ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಮುಲ್ತಾನಿ. ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗಾಗಿ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ. ಸೊ ಬೋಧನಾಶಾಸ್ತ್ರ ಆ್ಯಕ್ಚುಲಿ ಈ ಬೋಧನಾಶಾಸ್ತ್ರ ವಿಷಯ ವಸ್ತು ಈಗಾಗಲೇ ನೀವು ಕ್ವಶನ್ ಪೇಪರನ್ನು ನೋಡಿರ್ತೀರಿ. ಟಿ ಟಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಠ್ಯಕ್ರಮವನ್ನು ಕೊಟ್ಟಿಲ್ಲ, ಹೌದಾ? ಟಿ ಟಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪಠ್ಯಕ್ರಮ ಸೋಷಿಯಲ್ ಸೈನ್ಸ್ದು ಇಲ್ಲ. ಆದರೆ ಗಣಿತ ವಿಜ್ಞಾನದ ಕೂಡ ಪರ್ಟಿಕ್ಯುಲರ್ ಆಗಿ ಪಠ್ಯಕ್ರಮವನ್ನು ಡಿಸ್ಕ್ರೈಬ್ ಮಾಡಿಲ್ಲ. ಸೊ ಆದರೆ ನೀವು ಈ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಏನಿದಾವಲ್ಲ, ಪಿ ವೈ ಕ್ಯೂ, ಅದರಲ್ಲಿ ಈ ಒಂದು ಸಮಾಜ ವಿಜ್ಞಾನದಲ್ಲಿ ಹದಿನೈದು ಕ್ವಶನ್ಸನ್ನು ಕೇಳಿದಾನೆ. ಆಮೇಲೆ ಇದು ಸೋಷಿಯಲ್ ಸೈನ್ಸಲ್ಲಿ. ಇನ್ನು ಮ್ಯಾಥ್ ಸೈನ್ಸಲ್ಲಿ ಮ್ಯಾಥ್ ಸೈನ್ಸಲ್ಲಿ ಸುಮಾರು ಐದರಿಂದ ಏಳು ಕ್ವಶನ್ ಅಥವಾ ಎಂಟು ಕ್ವಶನ್ವರೆಗೆ ಏನಾಗುತ್ತೆ ಅಂದರೆ ಕ್ವಶನ್ಸನ್ನು ಕೇಳಿದಾನೆ ಬೋಧನಾಶಾಸ್ತ್ರದಲ್ಲಿ. ಹಾಗಾದ್ರೆ ಈ ಬೋಧನಾಶಾಸ್ತ್ರ ಪಠ್ಯಕ್ರಮದಲ್ಲಿ ಇಲ್ಲಾದ್ರೂ ಓದ್ಬೇಕಾ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಓದಬೇಕು. ಇಲ್ಲಿ ಎನ್ ಸಿ ಆರ್ ಟಿ ಅಂತ ಸಜೆಸ್ಟ್ ಮಾಡಿದ್ದಾನೆ ಮ್ಯಾಥ್ ಸೈನ್ಸಲ್ಲಿ ಬುಕ್ಸು ಪೆಡಗಾಗಿ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ. ಆದ್ರೆ ಇಲ್ಲಿ ಸೋಷಿಯಲ್ ಸೈನ್ಸ್ ಅವ್ರಿಗೆ ಯಾವುದೇ ಬುಕ್ಸನ್ನು ಸಜೆಸ್ಟ್ ಮಾಡಿಲ್ಲ. ಆದ್ರೆ ಹಿಂದೆ ಇದನ್ನ ಹೇಳಿದ್ರು. ಒಂದು ತಿಮ್ಮಾರೆಡ್ಡಿ ಸರ್ದಂತ ಒಂದಿದೆ ಒಂದು ಬುಕ್ಕು, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ. ಇನ್ನೊಂದು ಲೀಲಾವತಿ ಮೇಡಮ್ದು ಒಂದು ಬುಕ್ ಇದೆ. ಆಮೇಲೆ ಎಂ ಸಿ ಮೂರ್ತಿ ಅವರು ಡಿ ಎಸ್ ಆರ್ ಟಿ ಅವ್ರದ್ದು ಗೌರ್ಮೆಂಟ್ ಇದೆ. ಲೀಲಾವತಿ ಮೇಡಮ್ ಅವರು ಆಥರು ಚೆನ್ನಾಗಿದೆ ಬುಕ್ಕು, ತಿಮ್ಮಾರೆಡ್ಡಿ ಅವ್ರದ್ದು ಚೆನ್ನಾಗಿದೆ. ಸೊ ಲೀಲಾವತಿ ಮೇಡಮ್ದು the best book, ನೀವು ಅದನ್ನು ಫಾಲೋ ಮಾಡ್ಬೋದು. ಅದ್ರ ಜೊತೆಗೆ ಎಂ ಸಿ ಮೂರ್ತಿ ಇದ್ರೆ ಅದನ್ನು ಫಾಲೋ ಮಾಡಿ, ಅದು ಚೆನ್ನಾಗಿದೆ ಬುಕ್ಕು. ಆದ್ರೆ ಅದಕ್ಕಿಂತ ಬೆಸ್ಟ್ ಏನಪ್ಪಾ ಅಂದ್ರೆ ಈಗ ಸದ್ಯಕ್ಕೆ ಟ್ರೆಂಡಲ್ಲಿ ಇರೋದು ಯಾವುದಂದ್ರೆ ಒಂದು ಲೀಲಾವತಿ ಮೇಡಮ್ದು ಬುಕ್ಕು ಚೆನ್ನಾಗಿದೆ. ಸೊ ಇದನ್ನೇ ಫಾಲೋ ಮಾಡಿ. ಅದು ತುಂಬ ವಿಷಯ ಇದೆ ಅದರಲ್ಲಿ, ಬಟ್ ಅದರಲ್ಲಿ ವಿಷಯ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಕಂಟೆಂಟನ್ನು ಓದ್ಕೊಳ್ಳೋದು, ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಆದರೂ ಕೂಡ ನೀವು ಅದನ್ನು ಪದೇ ಪದೇ ರಿವಿಷನ್ ಮಾಡಿದರೆ ಅಥವಾ ಈ ಒಂದು ವಿಡಿಯೋ ಕ್ಲಾಸಸ್ಸನ್ನು ಕೇಳಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಈಸಿ ಆಗುತ್ತೆ. ಯಾಕಂದ್ರೆ ಬೇಗ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು ನಾವು. ಯಾಕಂದ್ರೆ ಅದರಲ್ಲಿ ನೆನಪಿಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಪರೀಕ್ಷೆ ಬಂದಾಗ ಬುಕ್ ಏನೋ ಸಿಗತ್ತೆ, ತೊಗೊಂಬರ್ತೀವಿ, ಬಟ್ ನೆನಪೇ ಇರಲ್ಲ ಅಂದ್ರೆ ಎಕ್ಸಾಮಲ್ಲಿ ನಾವು ಯಾವ ರೀತಿ ಅದನ್ನು ಅಟೆಂಡ್ ಮಾಡ್ತೀವಿ ಅನ್ನೋದು ಪ್ರಾಬ್ಲಮ್ ಆಗುತ್ತೆ. ಸೊ ಹೀಗಾಗಿ ಬೋಧನಾಶಾಸ್ತ್ರ ನೀವು ಓದಲೇಬೇಕು. ಸೊ ಹೀಗಾಗಿ ನೀವು ಏನು ಮಾಡ್ರಿ ಅಂದ್ರೆ ಇಲ್ಲಿ ಲೀಲಾವತಿ ಮೇಡಮ್ ಬುಕ್ಕನ್ನು ರೆಫರ್ ಮಾಡಿ, ಅಥವಾ ಈ ಬುಕ್ ಸಿಗ್ಲಿಲ್ಲ ಅಂದ್ರೆ ಎಂ ಸಿ ಮೂರ್ತಿ ಅವ್ರದ್ದು ರೆಫರ್ ಮಾಡಿ, ಎಂ ಸಿ ಮೂರ್ತಿ. ಇನ್ನೊಂದು ಯಾವ್ದಪ್ಪ ಅಂದ್ರೆ ತಿಮ್ಮಾರೆಡ್ಡಿ ಅವ್ರದ್ದು ಹೇಳಿದ್ದಾರೆ, ತಿಮ್ಮಾರೆಡ್ಡಿ ಅವರು, ಹೌದಾ? ಸೊ ಇದರಲ್ಲಿ ಮೂರು ಬುಕ್ಸು ಇದು ಸೋಷಿಯಲ್ ಸೈನ್ಸ್ಗೆ. ಇನ್ನು ಮ್ಯಾಥ್ಸ್ ಸೈನ್ಸ್ಗೆ ಯಾವ್ದಂದ್ರೆ ಇಲ್ಲಿ ಪಿ ಯು ಸಿದು ಬರುತ್ತೆ. So P U C first and ಸೆಕೆಂಡ್ದು physics pedagogy ಅಂತ ಬರ್ತದೆ, ಅದರಲ್ಲೇನೆ ಕಂಪ್ಲೀಟ್ ಕವರ್ ಆಗಿದೆ. ಮ್ಯಾಥ್ಸ್ ಪೆಡಗಾಗಿ ಅಂತಲೂ ಬರುತ್ತೆ, ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಪೆಡಗಾಗಿ. ಈಗಾಗಲೇ ಏನು ಸಂತೋಷ್ ಸರ್ ಕ್ಲಾಸ್ ಮಾಡ್ತಿದ್ದಾರೆ, ಕಂಪ್ಲೀಟ್ ಇದರಲ್ಲಿ maths and science pedagogy cover ಆಗಿದೆ. ಅವರು ಈ ಕಂಟೆಂಟನ್ನು ನೋಡಿನೇ ಮಾಡ್ತಿದ್ದಾರೆ. ಆಮೇಲೆ ಇಲ್ಲೂ ಕೂಡ ಕಂಪ್ಲೀಟ್ ಆಗಿ ಇದರಲ್ಲಿ ಏನು ಸೋಷಿಯಲ್ ಸೈನ್ಸ್ ಪೆಡಗಾಗಿದೆ ಅದನ್ನು ನಾವು ಕವರ್ ಮಾಡ್ಕೊಡ್ತೀವಿ, ಅದರ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಈ ಬೋಧನಾಶಾಸ್ತ್ರದ ಮುಖ್ಯವಾಗಿ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಈಗ ನಿಮ್ಗೆ ಗೊತ್ತಿದೆ, ಒಂದು ಬುಕ್ಕನ್ನು ರೆಫರ್ ಮಾಡಿ, ಅದು ಯಾವ್ದಂದ್ರೆ ಅನುಸೂಯ ಪೆರಿಗೆ ಅವ್ರದ್ದು. ಸೊ ಅನುಸೂಯ ಪರಿಗಿ ಮೇಡಮ್ದವ್ರದ್ದು ನಿಮಗೆ ಸಿಗ್ಲಿಲ್ಲ ಅಂದ್ರೆ ಬೆಸ್ಟ್ ಬುಕ್ ಯಾವ್ದಪ್ಪ ಅಂದ್ರೆ ಪ್ರೀತಿ ಭಂಡಾರ್ಕರ್ ಮೇಡಮ್ದು ಚೆನ್ನಾಗಿದೆ, ಅದನ್ನ ರೆಫರ್ ಮಾಡಿ. ಪ್ರೀತಿ ಭಂಡಾರ್ಕರ್ ಮೇಡಮ್ದು ಒಂದು ಯಾವ್ದಾದ್ರು ಸಾಕಿದ್ರಲ್ಲಿ ಎರಡು ಓದ್ಬೇಕಂತಕ್ಕಂಥದ್ದಿಲ್ಲ, ಅರ್ಥ ಆಯ್ತಾ? ಇನ್ನು ಟಿ ಎನ್ ರಾಜು ಅಂತೇಳಿ, ಟಿ ಎನ್ ರಾಜು ಇದು ಯಾವ್ದಪ್ಪ ಅಂದ್ರೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ ಟಿ ಎನ್ ರಾಜು ಅಂತ ಡಿಪಾರ್ಟ್ಮೆಂಟ್ ಅವ್ರದ್ದು ಬುಕ್ ಇದೆ, ಸಜೆಸ್ಟ್ ಮಾಡಿರ್ತಕ್ಕಂಥದ್ದು. ಇದು ಪ್ರೀತಿ ಭಂಡಾರ್ಕರ್ ಅವ್ರದ್ದು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಪ್ರೀತಿ ಭಂಡಾರ್ಕರ್ ಮೇಡಮ್ದು, ಹೌದಾ? ಸೊ ಇದನ್ನ ನೀವು ರೆಫರ್ ಮಾಡ್ಬೋದು ಬೋಧನಾಶಾಸ್ತ್ರ. ಇನ್ನೊಂದು ಪ್ರೊಫೆಸರ್ ರಾಮಚಂದ್ರ ಅಂತಿದೆ, ಬಟ್ ಇದನ್ನ ಓದಿದ್ರೆ ಸಾಕಾಗತ್ತೆ, ಯಾಕಂದ್ರೆ ಅದು ಸ್ವಲ್ಪ ಜಾಸ್ತಿ ಇದೆ ಕಂಟೆಂಟ್, ಅದು ಎಲ್ಲಾನು ಕವರ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಯಾವುದು ಇಂಗ್ಲೀಷ್ ಆಯಿತು. ಇನ್ನು ಸೈಕಾಲಜಿಗೆ ನಾನು ಈಗಾಗಲೇ ಅದನ್ನು ನಾನು ಕವರ್ ಮಾಡ್ಕೊಡ್ತೀನಿ ನನ್ನ ಕಂಟೆಂಟಲ್ಲಿ. ಆಮೇಲೆ ಇನ್ನೊಂದು ನೆನಪಿಟ್ಕೊಡ್ರಿ, ಸೈಕಾಲಜಿ ವಿಷಯದಲ್ಲಿ ಈಗ for example maths science question paper ತೆಗೆದು ನೋಡ್ರಿ. ಮ್ಯಾಥ್ಸ್ ಸೈನ್ಸ್ ಬೋಧನಾಶಾಸ್ತ್ರದಲ್ಲಿ ಪಿಯಾಜೆ ಅವರ ಹಂತಗಳ ಬಗ್ಗೆ ಕ್ವಶನ್ ಕೇಳಿದಾನೆ, ಸಮಸ್ಯೆ ಪರಿಹಾರ ವಿಧಾನದ ಬಗ್ಗೆ ಕ್ವಶನ್ಸ್ ಕೇಳಿದಾನೆ, ಪ್ರೈಸ್ಟ್ ಪ್ಯಾರಡೈಮ್ ಬಗ್ಗೆ ಕ್ವಶನ್ಸ್ ಕೇಳಿದಾನೆ, ವೈಜ್ಞಾನಿಕ ಒಂದು ಬೋಧನೆಯ ಹಂತಗಳ ಬಗ್ಗೆ ಕ್ವಶನ್ಸ್ ಕೇಳಿದಾನೆ, ಪಾಠ ಯೋಜನೆ ಬಗ್ಗೆ ಹಂತಗಳ ಕ್ವಶನ್ ಕೇಳಿದಾನೆ, ಅನುಬೋಧನೆ ಬಗ್ಗೆ ಕ್ವಶನ್ಸ್ ಕೇಳಿದಾನೆ. ಅಂದ್ರೆ ಮ್ಯಾಕ್ಸಿಮಮ್ ಸಿ ಡಿ ಪಿ ಅಲ್ಲಿ ಏನಾಗುತ್ತಂದ್ರೆ ಇಲ್ಲಿ ಈ ಒಂದು ಬೋಧನಾಶಾಸ್ತ್ರದ ಒಂದು ಮ್ಯಾಕ್ಸಿಮಮ್ ಕಂಟೆಂಟ್ ಕವರ್ ಆಗಿರ್ತದೆ. ಮೆಥಡ್ಸ್ ಆಫ್ ಟೀಚಿಂಗ್ ಬರ್ತದೆ ಅದರಲ್ಲಿ, ಸೊ ಕವರ್ ಆಗಿರುತ್ತೆ. ಆದ್ರೂ ಕೂಡ ಪರ್ಟಿಕ್ಯುಲರ್ ಆಗಿ ಬೋಧನಾಶಾಸ್ತ್ರವನ್ನು ಈಗಾಗಲೇ ತರಗತಿಗಳಲ್ಲಿ ತುಂಬಾ ನೀಟಾಗಿ ನಿಮಗೆ ಸಿಗ್ತಾ ಇದೆ. ಸೊ ನೀಟಾಗಿ ಫಾಲೋ ಮಾಡಿ. ಇಲ್ಲ ಅಂದ್ರೆ ಕೆಲವೊಂದು ವಿಡಿಯೋಸ್ಗಳನ್ನು ನಾವು ಕೂಡ Karnataka Academy ಲಿ ಫ್ರೀಯಾಗಿನೇ ಹಾಕಿದ್ದೀವಿ ಯೂಟ್ಯೂಬಲ್ಲಿ. ಸೊ ನಾನು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದ್ದಿದೆ. ಆಮೇಲೆ ಪಠ್ಯಕ್ರಮದ ಪ್ರಕಾರ ತರಗತಿಗಳನ್ನು ಸುಮಾರು ಒಂದು ಐದು ಆರು ತರಗತಿಗಳನ್ನ ನಾನು ಮಾಡಿದ್ದೀನಿ ಟಿ ಇ ಟಿಗೆ ಸಂಬಂಧಪಟ್ಟಂಗೆ, ಅದನ್ನು ನೋಡ್ಕೊಳ್ಳಿ. ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಪಿಯಾಜೆ, ಕೋಲ್ಬರ್ಗ್ ಆಗಿರ್ಬೋದು. ಆಮೇಲೆ ಕ್ವಶನ್ ಪೇಪರ್ಸು ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಆಮೇಲೆ ಸೈಕಾಲಜಿ ಆಗಿರ್ಬೋದು, ಆಮೇಲೆ ಮ್ಯಾಥ್ಸ್ ಸೈನ್ಸ್ ಕೂಡ ಮಾಡಿದ್ದಾರೆ, ಆಮೇಲೆ ಯಾವುದು ಸೈನ್ಸ್ ಕೂಡ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಕ್ವಶನ್ ಪೇಪರ್ ಅನಾಲಿಸಿಸ್ ಕೂಡ Karnataka Academy ಯಲ್ಲಿ ಇದೆ. ಸೊ ನೀವು ಸರ್ಚ್ ಮಾಡಿ ಅದನ್ನು ನೀವು ವಾಚ್ ಮಾಡ್ಬೋದು ಅಂತಕ್ಕಂಥದ್ದು. ಸೊ ಇಷ್ಟು ಪಠ್ಯಕ್ರಮ. ಇನ್ನು ಕೆಲವೊಂದು ಲೆಸನ್ಸ್ಗಳು ಇಲ್ಲ ಸಿಲೆಬಸ್ಸಲ್ಲಿ, ಸೊ ಲೆಸನ್ಸ್ ಇಲ್ಲ ಕೆಲವೊಂದು. ಎಲ್ಲಿ ಈಗ ಹೊಸ ಕರಿಕ್ಯುಲಮ್ ಏನಿದೆ ಇಪ್ಪತ್ತೈದರ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ, ಆದರೆ ಪಠ್ಯಕ್ರಮದಲ್ಲಿ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ಸೈನ್ಸ್ ತೆಗೆದು ತೆಗೆದುಕೊಂಡ್ರೆ ಸರ್ಫೇಸ್ ಕೆಮಿಸ್ಟ್ರಿ ಅಂತಕ್ಕಂಥದ್ದು ಒಂದಿದೆ ಪಿ ಯು ಸಿಗೆ, ಆದರೆ ಹೊಸ ಕರಿಕ್ಯುಲಮಲ್ಲಿ ಇಲ್ಲ. ಬಟ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಟೆಕ್ಸ್ಟ್ ಬುಕ್ಕಲ್ಲಿ ಅದು ಕಂಟೆಂಟ್ ಇದೆ, ಸಿಲೆಬಸ್ ಈಗ ಕೊಟ್ಟಿದ್ದಾನೆ ಅದನ್ನು. ಹೀಗಾಗಿ ಅದನ್ನು ಓದಬೇಕಾ ಬೇಡ ಅಂತ ಕೇಳಿದಾಗ ಒಂದು ಸ್ವಲ್ಪ ಟಚ್ ಇದ್ರೆ ಒಳ್ಳೇದು, ಯಾಕಂದ್ರೆ ಅಲ್ಲಿ ಸಿಲೆಬಸ್ಸಲ್ಲಿ ಕೊಟ್ಟಿದ್ದಾನೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದರ ಮೇಲೆ ಕ್ವಶನ್ಸ್ ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹೀಗಾಗಿ ನೀವು ಇದನ್ನು ಯಾವುದು ಕೂಡ ನೆಗ್ಲಿಜೆನ್ಸಿ ಮಾಡಕ್ಕೆ ಹೋಗ್ಬಿಟ್ರೆ ಚೆನ್ನಾಗಿ ಈ ಒಂದು ವಿಷಯದ ಮೇಲೆ ಪ್ರಿಪೇರ್ ಆಗಿ ಅನ್ಕೋತೀನಿ. ಯಾಕಂದ್ರೆ ಬೋಧನಾಶಾಸ್ತ್ರ ಸೈಕಾಲಜಿ ಸೈಕಾಲಜಿಯಲ್ಲಿ ಮ್ಯಾಕ್ಸಿಮಮ್ ಕವರ್ ಆಗಿರುತ್ತೆ, ಆದರೂ ಕೂಡ ಎಲ್ಲ ಬೋಧನಾಶಾಸ್ತ್ರಗಳನ್ನು ಚೆನ್ನಾಗಿ ಓದ್ಕೊಂಡ್ರೆ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಸೊ ಈ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಡೌಟ್ಸ್ ಇದ್ದರೆ ನೀವೇನು ಮಾಡಿದ್ರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Thank you so much for watching this video. Have a nice. ನಮಸ್ಕಾರ.